ಮಾಡ್ತಾ ಇದ್ದೀವಿ, ರಿವ್ಯೂ ಮೀಟಿಂಗ್ ಮಾಡ್ತಾ ಇದ್ದೀವಿ. ಅದರೊಟ್ಟಿಗೆ ಕಾಂಗ್ರೆಸ್ ಆಫೀಸ್ ಸಮೇತ ಇವತ್ತು ಭೇಟಿ ಕೊಡ್ತಾ ಇದ್ದೀವಿ. ಅದರೊಟ್ಟಿಗೆ ನಮ್ಮ ಬೇಳೂರು ಗೋಪಾಲಕೃಷ್ಣ ಅವರು ಹೊಸದಾಗಿ ಚೇರ್ಮನ್ ಆಗಿದ್ದಕ್ಕೆ ಇವತ್ತು ನಮ್ಮ ಕಾರ್ಯಕರ್ತರು ನಾವೆಲ್ಲರೂ ಸೇರಿಬಿಟ್ಟು ಅವ್ರನ್ನ ಇದು ಮಾಡ್ತಾಯಿದ್ದಾರೆ, ಅದಕ್ಕೂ ಭಾಗವಹಿಸಿದೆ. ಈಗ ನಮ್ಮ shivamogga ಕ್ಕೆ ಈ ಶರಾವತಿಗೆ ನಾವು ಪಂಪ್ ಸ್ಟೋರೇಜು ಇದನ್ನು ಈಗಾಗಲೇ ಮೊನ್ನೆ ತೀರ್ಮಾನ ತಗೊಂಡಿದ್ದೀವಿ. ಸುಮಾರು 8,500 ಕೋಟಿ ರೂಪಾಯಲ್ಲಿ ಪಂಪ್ ಸ್ಟೋರೇಜ್ ಮಾಡೋದು. ಪಂಪ್ ಸ್ಟೋರೇಜ್ ಅಂತ ಹೇಳ್ಬಿಟ್ರೆ ಯಾವುದು ನೀರು ಕೆಳಗಡೆ ವಿದ್ಯುತ್ ಮಾಡಿ ಹೋಗಿರ್ತದೆ ಅದನ್ನು ಮತ್ತೆ ಸ್ಟೋರ್ ಮಾಡಿ ಮತ್ತೆ ವಿದ್ಯುತ್ತನ್ನು ಉತ್ಪಾದನೆ ಮಾಡುವಂಥ ಕೆಲಸ ಮಾಡ್ತಾ ಇದ್ದೀವಿ. ಇದರಿಂದ ನಮಗೆ 24 ಗಂಟೆಯೂ ಕರೆಂಟು ಲಭ್ಯವಿರುವಂಥ ಕೆಲಸ ನಾವು ಇದನ್ನು ಈಗ ಪ್ರಾರಂಭ ಮಾಡ್ತಾಯಿದ್ವಿ. ಇಲ್ಲಿ ಇದು ಮಾತ್ರ ಅಲ್ಲ, ವರಾಹಿಯಲ್ಲಿ ಸಮೇತ ಪಂಪ್ ಸ್ಟೋರೇಜ್ ಮಾಡ್ತಾಯಿದ್ವಿ. ಬೇರೆ ಇನ್ನೊಂದೆರಡು ಜಾಗದಲ್ಲಿ ಸಮೇತ ಪಂಪ್ ಸ್ಟೋರೇಜ್ ಮಾಡಿ ವಿದ್ಯುತ್ತನ್ನು ಹೆಚ್ಚಿಗೆ ಉತ್ಪಾದನೆ ಮಾಡಲಿಕ್ಕಿರೋ ಕ್ರಮ ತಗೊಂಡಿದ್ದೀವಿ.
ಇಲ್ಲಿ ಕ್ಯಾಮ್ರಾ ನೋಡಿ ಸರ್, ಕ್ಯಾಮ್ರಾ.
ನಮ್ಮ ವಿದ್ಯುತ್ ಅಭಾವವಿದೆಯಲ್ಲ, ಅದನ್ನು ನೀಡಿಸಲಿಕ್ಕೆ ನಾವು ಈ ಕೆಲಸವನ್ನು ಮಾಡ್ತಾಯಿದ್ದೀವಿ.
ಸರ್,
ಸರ್, ಉಚಿತ ವಿದ್ಯುತ್ಗೆ ಸರಿದೂಗಿಸಕ್ಕೆ ಆಗ್ತಿದ್ಯಾ?
ಉಚಿತ ವಿದ್ಯುತ್ ಸುಮಾರು 1 ಕೋಟಿ 62 ಕುಟುಂಬಗಳಿಗೆ ಇವತ್ತು ಕೊಡ್ತಾ ಇದ್ದೀವಿ. ನಿರಂತರವಾಗಿ ಪ್ರತಿ ದಿವಸನೂ ನಾವು ಕೊಡ್ತಾ ಇದ್ವಿ ಮತ್ತು ತಿಂಗಳು ಕೊಡ್ತಾ ಇದ್ವಿ. ನಮ್ಮ ರಾಜ್ಯ ಸರ್ಕಾರದಿಂದ ಅದಕ್ಕೆ ಅನುದಾನವನ್ನು ಬಿಡುಗಡೆ ಮಾಡ್ತಿದ್ದಾರೆ. ನಮ್ಮ
ಸರ್ ಏನಾದ್ರು ಕೊರತೆ ಇದೆ ಸರ್? ಕೊರತೆ, ಬರಗಾಲ ಇದೆ, ವಿದ್ಯುತ್ ಸಮಸ್ಯೆ ಆಗ್ತಾ ಇದೆಯಾ?
ಬೇಸಿಗೆ ಕಾಲ ಈಗ.
ಮೊದಲು ಆ ಮಳೆಗಾಲ ಬಂದಾಗ ಯೂಶ್ವಲಿ ನಮ್ಮ ಥರ್ಮಲ್ ಪ್ಲಾಂಟ್ಗಳನ್ನ ನಾವು ಅದನ್ನು ಮೇಂಟೆನೆನ್ಸಿಗೆ ಕ್ಲೋಸ್ ಮಾಡ್ತಾಯಿದ್ವಿ, ಆ್ಯನ್ಯುವಲ್ ಮೇಂಟೆನೆನ್ಸಿಗೆ. ಅದೇ ಥರ ಈ ಸತಿನೂ ಮಾಡಿದ್ದೀವಿ. ಆದರೆ ಮಳೆದ ಅಭಾವದಿಂದ ಇಮಿಡಿಯೇಟಾಗಿ ಡಿಮ್ಯಾಂಡಿಗೆ ಜಾಸ್ತಿ ಆಯಿತು. ಸುಮಾರು 16,000 17,000 ಮೆಗಾವಾಟ್ ಡಿಮ್ಯಾಂಡ್ ಇತ್ತು. ಕಳೆದ ವರ್ಷ ಇದ್ದಿದ್ದು 8, 9, 10,000 ಇದ್ದಿದ್ದು ಸಂದರ್ಭದಲ್ಲಿ ತುಂಬ ಡಬಲ್, ಆಲ್ಮೋಸ್ಟ್ ಡಬಲ್ ಆಯಿತು. ಆಗ ಒಂದು ತಿಂಗಳಿಗೆ, ಒಂದೂವರೆ ತಿಂಗಳಿಗೆ ಸ್ವಲ್ಪ 7 ಗಂಟೆ ಕೊಡುವ, ಬರೀ ನೀರಾವರಿಗೆ ಮಾತ್ರ 7 ಗಂಟೆ ಕೊಡೋದು 5 ಗಂಟೆಗೆ ಇಳಿಸಿದ್ದೀವಿ. ಮತ್ತು ಈ ಒಂದೂವರೆ ತಿಂಗಳಾದ ಕೂಡಲೇ ಮತ್ತೆ 7 ಗಂಟೆಗೆ ಕೊಡ್ತಾ ಇದ್ವಿ. ಈಗೇನು ನಮಗೆ ಅಭಾವದ ಪ್ರಶ್ನೆ ಇಲ್ಲ. ಮುಂದೆ ಅಭಾವ ಬಂದರೂ ಸಮೇತ ಅದನ್ನು ಖರೀದಿ ಮಾಡಿ ಕೊಡುವಂಥ ಒಂದು ಆದೇಶವನ್ನು ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ.
ಸರ್, shivamogga ಜಿಲ್ಲೆಯಲ್ಲಿ ನಿರಂತರ ಜ್ಯೋತಿ ಯೋಜನೆಗೆ ಕಳಪೆ ಕಾಮಗಾರಿ ಆಗಿದ್ದು ವರದಿ ಬಂದು ಒಂದು ತಿಂಗಳ ಒಂದು ವರ್ಷ ಆಗಿದೆ.
ಒಂದು ವರ್ಷದ ಮೇಲೆ ಆಯ್ತು.
ಆದರೂ ಕೂಡ ಇದುವರೆಗೆ ಯಾರಿಗೂ ಕ್ರಮ ಕೈಗೊಂಡಿಲ್ಲ.
ನೋಡಿ, ಯಾರು ತಪ್ಪು ಮಾಡಿದ್ದಾರೆ ವರದಿ ಬಂದರೆ ಅದ್ರ ಪ್ರಕಾರ ತಪ್ಪು ಮಾಡಿದವರ ವಿರುದ್ಧ ನಾವು ಕ್ರಮ ತಗೊಳ್ತೀವಿ.
ಕ್ರಮ ಇಂಜಿನಿಯರ್ಗಳು ಹಾಗೆ ಇದ್ದಾರೆ.
ಅದ್ರಿಗೆ ಏನಿದಿಲ್ಲ, ನಾವು ತಗೊಳ್ತೀವಿ.
ಅಲ್ಲ, ಇವತ್ತು ನೀವು ರಿವ್ಯೂ ಮಾಡಬೇಕಾದ್ರೆ ಆ ಸಂದರ್ಭ ಕ್ರಮ ತಗೊಳ್ತೀರಾ ಏನಾದರೂ?
ಅದನ್ನು ಕೇಳ್ತೀವಿ. ರಿವ್ಯೂ ಮಾಡಬೇಕಾದ್ರೆ ಅದರ ವಿಚಾರ ಮಾತಾಡ್ಬಿಟ್ಟು ಅದನ್ನು ಏನಾಗಿದೆ ಅಂತ ತಿಳ್ಕೊಂಡು ಅದು ತಪ್ಪು, ಅದು ಸಮೇತ ಕ್ರಮ ತಗೊಳ್ಳಿಕ್ಕೆ ಇದು ಮಾಡ್ತೀವಿ.